ಮೂವಿ ನೋಡಿದ್ದೀರಾ?
ನೋಡಿಲ್ಲ ಏನೇ.
ಇವಾಗ ಬಂದಿದ್ದೀರಾ? ಎಕ್ಸ್ಪೆಕ್ಟೇಷನ್ಸ್ ಏನಿದೆ?
ಚೆನ್ನಾಗಿರುತ್ತಂತ.
ಚೆನ್ನಾಗಿರುತ್ತಂತೆ. ಕನ್ನಡ ಆ್ಯಕ್ಟರ್ಸ್ ಎಲ್ಲ ಆ್ಯಕ್ಟ್ ಮಾಡಿದ್ದಾರೆ.
ತಲೈವ ಮೂವಿ ಚೆನ್ನಾಗಿದ್ದೇ ಇರುತ್ತೆ.
ಕನ್ನಡ ಆ್ಯಕ್ಟರ್ಸ್ ಎಲ್ಲ ಆ್ಯಕ್ಟ್ ಮಾಡಿದ್ದಾರೆ, ಅದ್ರ ಬಗ್ಗೆ ಏನಾದರೂ?
ಉಪೇಂದ್ರ ಅಂದರೆ.
ರಚಿತಾ ರಾಮ್ ಕೂಡ ಆ್ಯಕ್ಟ್ ಮಾಡಿದ್ದಾರೆ.
ಸರ್, ಮೂವಿ ನೋಡೋಣ, ಎಂಜಾಯ್ ಮಾಡೋಣ.
ಓಕೆ ಸರ್. ಹಾಂ, ಎಕ್ಸ್ಪೆಕ್ಟೇಷನ್ಸ್, ಮೂವಿ ಎಕ್ಸ್ಪೆಕ್ಟೇಷನ್ಸ್
ಚೆನ್ನಾಗಂತ ಅನ್ನಿಸ್ತದೆ, ಗೊತ್ತಿಲ್ಲ ಸರ್, ನೋಡಿಲ್ಲ ಇನ್ನು.
ಇನ್ನೂ ನೋಡಿಲ್ಲ. ಅದು ಕನ್ನಡ ಆ್ಯಕ್ಟರ್ಸ್ ಎಲ್ಲ ಆ್ಯಕ್ಟ್ ಮಾಡಿದ್ದಾರೆ, ಹೆಂಗಿರ್ಬೋದು ಅಂತ ನಿಮ್ಮ ಒಂದು ಅಭಿಪ್ರಾಯ?
ಚೆನ್ನಾಗಿರ್ಬೋದು ಅನ್ನಿಸ್ತದೆ ನಮಗೆ.
ಚೆನ್ನಾಗಿದೆ ಅನಿಸ್ತದೆ.
ಹಾಂ.
ಎಕ್ಸ್ಪೆಕ್ಟೇಷನ್ಸ್, ಅದು ಎಕ್ಸ್ಪೆಕ್ಟೇಷನ್ಸ್ ಹೆಂಗಿರ್ಬೋದು ಅಂತ?
ಈಗ ಹೋಗ್ತಾ ಇದ್ದೀನಿ. ಚೆನ್ನಾಗಿರ್ಬೋದು.
ಕನ್ನಡ ಆ್ಯಕ್ಟರ್ಸ್ ಎಲ್ಲ ಆ್ಯಕ್ಟ್ ಮಾಡಿದ್ದಾರೆ, ಅದ್ರ ಬಗ್ಗೆ
ಚೆನ್ನಾಗಿರ್ಬೋದು, ಹೋಗ್ತಾ ಇದ್ದೀನಿ, ನೋಡ್ತೀನಿ.
Expectation review bro.
Expectation ಏನಿಲ್ಲ ಬ್ರೋ ನಮಗೆ. ಅಂದರೆ ಲಿಯೋ ಫಿಲಮ್ ಥರ ಮಕ್ಕರ್ ಮಾಡ್ಬಿಡ್ತಾರೆ ಅಂತ ಬೇಜಾರು ಅಷ್ಟೇ.
ಕನ್ನಡ ಆ್ಯಕ್ಟರ್ಸ್ ಎಲ್ಲ ಆ್ಯಕ್ಟ್ ಮಾಡಿದ್ದಾರೆ ಈ ಸತಿ, ಉಪೇಂದ್ರ ಅವರು, ರಚಿತಾ ರಾಮ್ ಅವರು.
ಉಪೇಂದ್ರಗೋಸ್ಕರನೇ ಬಂದಿರೋದು ನಾನು, ಉಪೇಂದ್ರ ಫ್ಯಾನ್ ನಾವು.
ಎಕ್ಸ್ಪೆಕ್ಟೇಷನ್ಸ್ ಏನಿದೆ ಅವರು ಉಪೇಂದ್ರ ಮೇಲೆ?
ಎಕ್ಸ್ಪೆಕ್ಟೇಷನ್ಸ್ ಏನಂದರೆ ನಮಗೆ ಡ್ರಗ್ ಇಲ್ಲದಿರೋ ಒಂದು ಮೂವಿ ಬೇಕು. ಆಮೇಲೆ ಇನ್ನೇನು ಅದೊಂದಿದ್ರೆ ಸಾಕು. ಯಾಕಂದರೆ ಅದೇ ಯೂನಿವರ್ಸ್ ಆಗಿಬಿಟ್ರೆ ಕಷ್ಟ ನಮಗೆ. ಒಂದೇ ಥರ ಎಲ್ಲ ಜಾನರ್ ಒಂದೇ ಆಗ್ಬಿಟ್ಟು ಸ್ವಲ್ಪ ಡಿಫ್ರೆಂಟ್ ಆಗಿದ್ರೆ ಸಾಕು ನಮಗೆ.
LCB ಏನಾದ್ರು ಕನೆಕ್ಟ್ ಮಾಡಿರ್ತಾರೆ ಇದಕ್ಕೆ?
ಇಲ್ಲ ಇಲ್ಲ, ಖಂಡಿತ ಇಲ್ಲ. ಯಾಕಂದರೆ ನಾನು ಅದೆಲ್ಲ ನೋಡ್ಕೊಂಬಂದಿದ್ದೀನಿ. ಇಲ್ಲ, ಆ್ಯಕ್ಚುಲಿ ಅದರಲ್ಲಿ ಬಂದು ಎರಡು ಸೀನ್ ಏನೋ ಕೊಡ್ತೀನಿ ಅಂತ ಹೇಳಿದ್ದಾರೆ, ಅದನ್ನು ನೋಡ್ಬೋದು ಅಷ್ಟೇ. ಅದ್ರ ಬಿಟ್ಟು ಅಷ್ಟೊಂದು ಎಕ್ಸ್ಪೆಕ್ಟೇಷನ್ ಇಲ್ಲ. ಯಾಕಂದರೆ LC expectation ಇಲ್ಲ, ಯಾಕಂದರೆ ವಿಜಯ್ ಇಲ್ಲ. ನೆಕ್ಸ್ಟ್ ಮುಂದಕ್ಕೆ ಏನಾಗುತ್ತೋ, ಇನ್ನೂ ತುಂಬ ವರ್ಷ ಐತೆ, ನೋಡೋಣ, ಆಮೇಲೆ ನೋಡೋಣ ಅವೆಲ್ಲ. ನೀವು ನೋಡಿದ್ರೆ ಇಲ್ವಾ?
Thank you. ಇನ್ನೂ ಇಲ್ಲ ಸರ್, ನೋಡಬೇಕು.
ನಾವು ಇವಾಗ ಹೋಯ್ತಾ ಇದ್ದೀವಿ.
Okay sir.
ನೋಡಬೇಕು ಹೆಂಗೆ ಮಾಡಿದ್ದಾರೆ ಏನು ಅಂತ. ಎಲ್ಲ ಕನ್ನಡ ಆ್ಯಕ್ಟ್ರ್ ಒಬ್ರು ಇದ್ದಾರೆ, ಎಲ್ಲ ಆ್ಯಕ್ಟರ್ಸ್ ಎಲ್ಲ ಸೀನಿಯರ್ಸ್ ಇದ್ದಾರಲ್ಲ, ನೋಡೋಣ ಏನದು ಏನು ಹೆಂಗಿದೆ ಅಂತ. ನಾವು ಅದೇ ಎಕ್ಸ್ಪೆಕ್ಟೇಷನಲ್ಲಿ ಇದ್ದೀವಿ.
ಎಲ್ಲ ಆ್ಯಕ್ಟರ್ಸ್, ಎಲ್ಲ ಲ್ಯಾಂಗ್ವೇಜ್ ಆ್ಯಕ್ಟರ್ಸ್ ಇದ್ದಾರೆ, ಅದ್ರ ಬಗ್ಗೆ ಏನಾದರೂ ಮಾತಾಡ್ತೀರಾ?
ಇವಾಗ ಕಾಮನ್ ಅದು, ಅವ್ರು ದುಡ್ಡು ಮಾಡ್ಬೇಕಂದ್ರೆ ಹಾಕ್ಕೊಳ್ಳೇಬೇಕು ಎಲ್ಲರನ್ನೂ. ಕಾಮನ್ ಆಗಿ ನಡೀತಾ ಇರೋವಂಥ ಫ್ಯಾಕ್ಟ್ ಅದು.
ಹೆಂಗಿರ್ಬೇಕು ಅಂತ ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ ಅಂದರೆ ಕಾಮಿಡಿನ ಇಲ್ಲ ರಗಡ?
ಹಂಗಲ್ಲ, ರಜನಿಕಾಂತ್ ಅಂದ್ರೇ ಒಂಥರ ಡಿಫ್ರೆಂಟ್ ಮಾಸ್ ಆಗಿದ್ರೆ ಚೆನ್ನಾಗಿ, ಭಾಷಾ ಥರ ಇರಬೇಕು ಅಂತ ಎಕ್ಸ್ಪೆಕ್ಟೇಷನ್ ಇದೆ. ನೋಡೋಣ ಹೆಂಗಿದೆ ಅಂತ, ಇನ್ನು ನೋಡಿಲ್ಲ, ಹೋಗಿ ನೋಡ್ಬೇಕೀಗ.
ಸರಿ ಸರ್. ಸರ್, ನಿಮ್ಮದು ಮೂವಿ ಎಕ್ಸ್ಪೆಕ್ಟೇಷನ್?
ಅದೇ same expectation as usual. Rajinikanth movie ಹೆಂಗಿರುತ್ತೋ mass entertainer, ಅದೇ ಥರ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಬಂದಿದ್ದೀವಿ. ನೋಡೋಣ ನೋಡೋಣ. ಮತ್ತು ನಮ್ಮ ಉಪೇಂದ್ರ ಅವರು ಇದ್ದಾರೆ, ಎಲ್ಲ Nagarjuna villain acting first time, ನೋಡೋಣ. ಹೈಪ್ ಜಾಸ್ತಿನೇ ಇದೆ, ಹೆಂಗಿರುತ್ತೋ ನೋಡ್ಬಿಟ್ಟು ಆಮೇಲೆ ಹೇಳೋಣ.
Thank you sir.